ಎಲ್ರಿಗೂ ನಮಸ್ಕಾರ. ನಾನು ಈ ವಿಡಿಯೋದಲ್ಲಿ ಬೀಡ್ಸ್ನ ಜಿಗ್ಜಾಗ್ ವೈರಲ್ಲಿ ಯಾವ ಥರ ಹಾಕೋದು ಅಂತ ನಾನು ತೋರಿಸ್ತೀನಿ. ಜರಿ ಥ್ರೆಡ್ಡು ಮತ್ತು ಮಿಷನ್ ದಾರನ್ನು ಬಳಸಿ ಹಾಕ್ತಾರೆ, ಅದಕ್ಕಿಂತ ಇದು ತುಂಬ ಈಸಿ ಮತ್ತು ಸ್ಟಿಫಾಗಿರುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಬಳಸೋದು ಈಸಿ, ಹಾಕೋದು ಈಸಿ ನೋಡಿ, ಅಷ್ಟು ಚೆನ್ನಾಗಿರುತ್ತೆ.
ಶುಗರ್ ಬೀಡ್ಸು ಇಲ್ಲಿ ನೆಕ್ಸ್ಟು 2 mm beads, 3 mm beads, ಇಲ್ಲಿ 4 mm ಬೀಡ್ಸು. ಈಗ ರೈಸ್ ಬೀಡ್ಸ್ ಅಂತ ಬರುತ್ತೆ. ಈಗ ಇಷ್ಟು ಹೇಳ್ಕೊಡ್ತೀನಿ. ನೆಕ್ಸ್ಟ್ ಕ್ಲಾಸಲ್ಲಿ ನೆಕ್ಸ್ಟ್ ಯಾವ್ಯಾವ ಟೈಪ್ ಬರ್ತವೆ, ಯಾವ ಥರ ಹಾಕೋದಂತ ನಾನು ತೋರಿಸ್ತೀನಿ. ನಾನು ಈ ಕ್ಲಾಸಲ್ಲಿ ಬೀಡ್ಸ್ನ ಜಿಗ್ಜಾಗ್ ವೈರಿಂದ ಯಾವ ಥರ ಹಾಕೋದಂತ ತೋರಿಸ್ತೀನಿ ನೋಡಿ. ತುಂಬ ಈಸಿಯಾಗಿ ಹಾಕ್ಬೋದು, ಥ್ರೆಡ್ಗಿಂತ ಭಾಳ ಚೆನ್ನಾಗಿರುತ್ತೆ, ಕಾಣೋದು ಇಲ್ಲ ಮತ್ತು ಅಷ್ಟೇ ಸ್ಟಿಫಾಗಿರುತ್ತೆ, ಕಿತ್ತೋಗಲ್ಲ, ಅಷ್ಟು ಸ್ಟ್ರಾಂಗಾಗಿರುತ್ತೆ ನೋಡಿ. ತುಂಬ ಚೆನ್ನಾಗಿರುತ್ತೆ. ಯಾವ ಥರ ಹಾಕೋದಂತ ತೋರಿಸ್ತೀನಿ ನೋಡಿರಿ ಈ ವಿಡಿಯೋದಲ್ಲಿ. ಈಸಿಯಾಗಿ ತಗೋಬೋದು ಇದನ್ನ, ಥ್ರೆಡ್ಗಿಂತ ಈಸಿಯಾಗಿ ಮೇಲ್ಗಡೆ ಬರುತ್ತೆ ನೋಡಿ. ಯಾವುದೇ ಒಂದು ಬೀಡ್ಸ್ ಹಾಕ್ಬೇಕಾದ್ರೆ ಫಸ್ಟು ನಾವು ಥ್ರೆಡ್ನ ಏನು ಮಾಡಬೇಕು, ಲಾಕ್ ಮಾಡಬೇಕು. ಲಾಕ್ ಮಾಡ್ಕೊಂಡು ನೆಕ್ಸ್ಟ್ ಅದನ್ನ ಕಂಟಿನ್ಯೂ ಮಾಡಬೇಕು. ಡೈರೆಕ್ಟಾಗಿ ಕೆಳಗಡೆ ಗಂಟು ಹಾಕ್ತೀನಿ, ಹಂಗೆ ಕಂಟಿನ್ಯೂ ಮಾಡ್ಬೇಕಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಗಂಟು ಬಿಚ್ಚೋಗ್ಬಿಡುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಈ ಥರ ಲಾಕ್ ಮಾಡ್ಕೊಂಬಿಡ್ತೀನಿ. ತೀರಾ ಇದು ಎಕ್ಸ್ಟ್ರಾ ಬಂದಿರೋದು ಲೆಂತಿ ಆಯಿತು ಅಂದರೆ ಏನು ಮಾಡ್ಬೇಕಂದ್ರೆ ಸ್ವಲ್ಪ ಚಿಕ್ಕದಾಗಿ ಹಾಕ್ಕೊಂಬಿಡ್ತೀನಿ ನಾನು. ಈಗ ಶುಗರ್ ಬೀಡ್ಸ್ನ ಸ್ಟಾರ್ಟಿಂಗ್ ಅಲ್ವಾ, ನೀವು ಒಂದೊಂದು ಎರಡೆರಡೇ ತಗೊಂಡು ಹಾಕ್ಬಿಡಿ. ಯಾಕಂದರೆ ಬರ್ತಾ ಬರ್ತಾ ಏನಾಗುತ್ತೆ, 4 5 6 ಇನ್ನು ಇದು ಇದರಲ್ಲಿ ಎಷ್ಟು ಹಿಡ್ಸುತ್ತಂದರೆ, ಈಗ ಇದು ಒಂದು 6 7 8 ಹಿಡಿಸುತ್ತೆ ಅಷ್ಟೇ ಇದರಲ್ಲಿ. ಇದು ಸ್ಟಿಫಾಗಿರುತ್ತೆ ಅಂತ ಸ್ಟಾರ್ಟಿಂಗ್ ಕಲಿಬೇಕಾದ್ರೆ ನಾನು ಇದನ್ನೇ ಬಳಸ್ತಿದ್ದಿದ್ದು, ನೀವು ಇದನ್ನೇ ಬಳಸಿರಿ. ಯಾಕಂದರೆ ನಿಮಗೆ ಗ್ರಿಪ್ ಸಿಗಬೇಕಂದ್ರೆ ನಿಮಗೆ ಇದು ನೀಡ್ಲೇನಾಗಿರ್ಬೇಕು, ಸ್ಟ್ರಾಂಗ್ ಆಗಿರಬೇಕು. ತೀರ ತೆಳುವಿದ್ರೆ ಏನಾಗುತ್ತೆ, ಹಾಕೋಕ್ಕೆ ಇದು ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಇದೇ ನೀಡ್ಲ್ ಬಳಸ್ರಿ. ಈ ನೀಡ್ಲ್ದು ಸೈಜು 14 0.24 ನೋಡಿ. ಈ ಥರ ತೊಗೊಳೋದಷ್ಟೇ. ಈ ಥರ ಇವಾಗ ಹಾಕ್ಬೇಕಾದ್ರೆ ಏನು ಮಾಡ್ತೀರಾ, ಈಗ ಹಾಕಿದ್ನಲ್ವ, ಈಗ ಬೀಡ್ಸ್ ಬಿಡಿ, ಬಿಟ್ಟು ಈ ಬೀಡ್ಸ್ ಎಲ್ಲಿಗೆ ಎಂಡಾಗುತ್ತೋ ಅಲ್ಲಿಗೆ ಫುಲ್ಲು ಈ ಥರ ಹಿಂದ್ಗಡೆ ಮೂವ್ ಈ ಥರ ಮೂವ್ ಮಾಡಿ ಹಿಂದ್ಗಡೆ. ಈ ಬೀಡ್ಸ್ ಪಕ್ಕನೇ ಏನು ಮಾಡಬೇಕು, ನಾವು ಲಾಕ್ ಮಾಡಬೇಕು. ಇಲ್ಲ ಅಂದರೆ ಏನಾಗುತ್ತೆ, ಗ್ಯಾಪ್ ಆಗಿಬಿಡುತ್ತೆ ನೋಡಿ. ಈಗ ನೆಕ್ಸ್ಟು ಈ ಶುಗರ್ ಬೀಡ್ಸ್ನ ಒಂದೊಂದು ಹಾಕಿದರೆ ಚಿಕ್ಕದಲ್ವ, ಟೈಮ್ ಆಗುತ್ತೆ. ಅದಕ್ಕೋಸ್ಕರ 2 3 ಹಾಕ್ಬೋದು ನೋಡಿ ಈ ಥರ.
ಈಸಿಯಾಗಿ ಮೇಲ್ಗಡೆ ತಗೋಬೋದು. ವೈರ್ ಇದೆಯಲ್ವ, ಈಸಿಯಾಗಿ ಮೇಲ್ಗಡೆ ಬಂದ್ಬಿಡುತ್ತೆ. ಸಿಕ್ಕಾಕೊಳ್ಳೋದು ಅದು ಇದು ಯಾವುದೇ ರೀತಿ ಟೆನ್ಷನ್ ಇರಲ್ಲ. ಈಗ ಮತ್ತೆ ಲೋಡ್ ಮಾಡ್ತಿದ್ದೀನಿ. ಮತ್ತೆ ಏನು ಮಾಡ್ತಿದ್ದೀನಿ, ಈ ಬೀಡ್ಸ್ನ ಮೂವ್ ಮಾಡ್ತಿದ್ದೀನಿ ಹಿಂಗೆ ಬ್ಯಾಕ್ ಸೈಡು ಹಿಂಗೆ ಈ ಕೊಂಡಿ ಅಂತ ಹೇಳ್ತೀವಲ್ವ, ಈ ಥ್ರೆಡ್ ಸಿಕ್ಕಾಕೊಳ್ಳೋದು, ಅದು ಈ ಸೈಡ್ ಇರಲಿ, ಈ ಕಡೆ ಸೈಡು. ಈಗ ಹಿಂಗೆ ಅಂದರೂ ಅದೇನಾಗುತ್ತೆ, ದಾರ ಕಡೆಗೆ ಬರಲ್ಲ. ನೀವೇನಾದರೂ ಇದು ಈ ಆಪೋಸಿಟ್ಟು ಈ ಸೈಡ್ ಇಟ್ಕೊಂಡ್ರೆ, ಈ ಸೈಡ್ ಇಟ್ಕೊಂಡ್ರೆ ಏನಾಗುತ್ತೆ ನೋಡಿರಿ, ಹಿಂಗೆ ಇಟ್ಕೊಂಡಿರುತ್ತೆ ಜರುಗ್ಬಿಡುತ್ತೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಈ ಕೊಂಡಿ ಈ ಕಡೆ ಇದ್ದರೆ ಅದ್ರ ಆಪೋಸಿಟ್ ವೈರ್ ಇಟ್ಕೋಬೇಕು. ನೋಡಿರಿ, ಈ ಥರ ಇಟ್ಕೊಂಡ್ರೆ ನೀವೇನೇ ಮಾಡಿದ್ರೂ ಕಡೆಗೆ ಬರೋದಿಲ್ಲ. ಈ ಥರ ಬೀಡ್ಸ್ನ ಈ ಥರ ಹಿಂದಕ್ಕೆ ಮೂವ್ ಮಾಡಿ ಈಗ ಮತ್ತೆ ನೀಡಲ್ನ ಕೆಳಗಡೆ ಪುಷ್ ಮಾಡಿ ಏನು ಮಾಡಬೇಕು, ದಾರನ ಮೇಲೆ ಕೆಳ್ಕೊಬೇಕು. ನೋಡಿರಿ, ಈ ಥರ ಮೇಲ್ಗಡೆ ಎಳ್ಕೊಳ್ಳೋದು. ಈ ಥರ ಈಸಿಯಾಗಿ ಕಲ್ತ್ರೆ ಮಾತ್ರ ಬರುತ್ತೆ. ಬಟ್ ಶ್ರಮ ಪಡಲೇಬೇಕು. ಯಾವುದೇ ಒಂದು ಕೆಲಸ ಆಗ್ಬೇಕಂದ್ರೆ ನಮ್ಮ ಶ್ರಮ ಇಲ್ಲ ಅಂದಮೇಲೆ ಕೆಲಸ ಆಗೋದೇ ಇಲ್ಲ ನೋಡಿ. ಈ ಥರ ತೊಗೊಂಡು ಎರಡೆರಡು ಹಾಕ್ತಾಯಿದ್ದೀನಿ, ಮೂರು ಮೂರು ಹಾಕ್ಬೋದು. ಬಟ್ ತೀರಾ ಲಾಂಗಾಗಿ ಹಾಕಿದ್ರೆ ಏನಾಗುತ್ತೆ, ಅದು ಆ ಬೀಡ್ಸು ಮೇಲ್ಗಡೆ ಎದ್ದಂಗೆ ಕಾಣಿಸುತ್ತೆ. ತೋರಿಸ್ತೀನಿ ನೋಡಿ, ಅದನ್ನು ತೋರಿಸ್ತೀನಿ. ಈಗ 4 ಹಾಕಿ ತೋರಿಸ್ತೀನಿ. ಈಗ 4 ಹಾಕಿದ್ದೀನ ನೋಡಿ, ಇಲ್ಲಿ ಸ್ವಲ್ಪ ಎದ್ದಂಗೆ ಕಾಣಿಸ್ತಿದೆ. ಹಾಗಾಗಿ ಶುಗರ್ ಬೀಡ್ಸ್ನ 2 ತಪ್ಪಿದರೆ 3, ಮೂರೂ ಜಾಸ್ತಿ ಆಗುತ್ತೆ. ಎರಡೆರಡು ಬೀಡ್ಸ್ ಹಾಕಿದರೆ ಸ್ಟಿಫಾಗಿ ಚೆನ್ನಾಗಿ ಕಾಣಿಸುತ್ತೆ, ಸ್ಟ್ರೈಟ್ ಲೈನ್ ಕ್ಲಿಯರಾಗಿರುತ್ತೆ, ಮತ್ತು ಎದ್ದಂಗೆ ಕಾಣಿಸಲ್ಲ ನೋಡಿ, ಫುಲ್ ಸ್ಟಿಫಾಗಿ ಕುತ್ಕೊಂಡ್ಬಿಡುತ್ತೆ. ಈಗ ನೋಡಿ, ಇದು ನೀಟಾಗಿ ಕಾಣಲ್ಲ, ಒಂದು ಸೈಜು ಅಷ್ಟೊಂದು ಈ ಕಡೆ ಒಂದು ಈ ಕಡೆ ಬಂದಿದೆ, ಒಂದು ಈ ಕಡೆ ಬಂದಿದೆ. ಅಂದರೆ ಇದು ಲೂಸ್ ಇರೋದ್ರಿಂದ ಏನಾಗುತ್ತೆ, ಒಂದು ಬೀಡ್ಸ್ ಆ ಕಡೆ ಹೋದಂಗೆ ಕಾಣಿಸುತ್ತೆ, ಒಂದು ಬೀಡ್ಸ್ ಈ ಕಡೆ ಹೋದಂಗೆ ಕಾಣಿಸುತ್ತೆ. ಅದಕ್ಕೋಸ್ಕರ ಸ್ಟ್ರೈಟ್ ಲೈನ್ ಕಾಣೋದಿಲ್ಲ. ಅದಕ್ಕೋಸ್ಕರ ಏನು ಮಾಡಿ ಅಂದರೆ ಎರಡೆರಡೇ ಹಾಕಿ, ಒಂದೊಂದು ಹಾಕ್ಬೋದು. ಕಲಿಬೇಕಾದ್ರೆ ಒಂದೊಂದೇ ಹಾಕಿ, ಕಲ್ತ ಮೇಲೆ ಎರಡೆರಡು ಹಾಕಿ. ಈಗ ಒಂದೊಂದು ಬೀಡ್ ಹಾಕಿ ತೋರಿಸ್ತಿದ್ದೀನಿ ನೋಡಿ. ಈ ಥರ ಹಿಂದಕ್ಕೆ ಪುಷ್ ಮಾಡಿ ಅಲ್ಲೇ ಥ್ರೆಡ್ ನೀಡಲ್ ಕೆಳಗಡೆ ಹಾಕಿ ಈ ಥರ ಒಂದು ಬೀಡ್ಸ್ ಹಾಕಿದ ಮೇಲೆ ಅದನ್ನ ಹಿಂದಕ್ಕಂದು ಥ್ರೆಡ್ ಮೇಲೆ ಕೆಳ್ಕೊಂಡು ಮತ್ತೆ ಒಂದು ಬೀಡ್ ಹಾಕ್ತಿದ್ದೀನಿ ನೋಡಿ.
ಈ ಥರ ಪ್ರತಿ ಸಲನೂ ತಗೊಂಡು ಹಾಕಿದರೆ ಈಸಿಯಾಗುತ್ತೆ. ಈ ಥರ ನಿಧಾನಕ್ಕೆ ಪ್ರಾಕ್ಟೀಸ್ ಮಾಡ್ತಾ ಇದ್ದರೆ ಏನಾಗುತ್ತೆ, ಈಸಿಯಾಗಿ ಹಾಕ್ಬೋದು. ಬಟ್ ಸ್ಟಾರ್ಟಿಂಗು ಭಾಳ ಹಾಕೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಹಾಕ್ತಾ ಏನು ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು. ಗ್ರಿಪ್ ಸಿಕ್ಕಿದ ಮೇಲೆ ನೋಡಿ ಎಷ್ಟು ಈಸಿಯಾಗಿ ನೀವೇ ಕಲ್ತು ಬಿಡ್ತೀರ. ಅವಾಗ ನಿಮಗೆ ಬೋರಿಂಗ್ ಆಗುತ್ತೆ, ಎರಡೆರಡು ಇಷ್ಟು ಲೇಟ್ ಆಗುತ್ತೆ ಅಂತ. ಅವಾಗ ಏನಾಗುತ್ತೆ, ಜಾಸ್ತಿ ಹಾಕೋದು ಕಲಿತೀರ. ಬಟ್ ಹಾಕ್ಬೇಕಾದ್ರೆ ಯಾವಾಗಲೇ ಆಗಲಿ ಈ ಚೂಪಂದಿರುತ್ತಲ್ವ ತುದಿ ತುದಿ ಈ ಕಡೆ ಇರಬೇಕು, ದಾರ ಆಪೋಸಿಟ್ಟು ಈ ಕಡೆ ಇದ್ದರೆ ಏನಾಗುತ್ತೆ, ಇದು ಸಿಕ್ಕಾಕೊಳ್ಳುತ್ತೆ. ಹಿಂಗೆ ಆಪೋಸಿಟ್ ಇದ್ದರೆ ಜರುಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಇಟ್ಕೊಂಡು ಈ ಥರ ಬೀಡ್ಸ್ ಬಿಟ್ಟು ಮತ್ತೆ ಪುಷ್ ಮಾಡಿದ್ಮೇಲೆ ಒಳಗಡೆ ಹೋದ್ಮೇಲೆ ಇಲ್ಲಿ ಕೆಳಗಡೆ ಒಂದು ಥ್ರೆಡ್ ಹಾಕ್ಕೊಂಡ್ಮೇಲೆ ಮೇಲ್ಗಡೆ ಎಳಿಬೇಕಾದ್ರೆ ಇದು ಆಪೋಸಿಟ್ ಬರಬೇಕು. ಈ ಕಡೆ ಬಂದು ಮತ್ತೆ ಹಿಂಗೆ ಹೋಗ್ಬೇಕು. ತೆಗಿಬೇಕಾದ್ರೆ ಈ ಕಡೆ ಬರುತ್ತೆ, ಹಾಕ್ಕೊಳ್ಬೇಕಾದ್ರೆ ಮೇಲಕ್ಕೆ ಏನಾಗುತ್ತೆ, ಆಪೋಸಿಟ್ ಬರುತ್ತೆ ನೋಡಿ. ಬಟ್ ಪ್ರಾಕ್ಟೀಸ್ ಮಾಡಿದ್ರೇ ಬರೋದು, ನೋಡಿಕೊಂಡು ಮಾಡೋಣ ಅಂದರೆ ಅದಾಗೋದೇ ಇಲ್ಲ, ಹಂಗಾಗುತ್ತೆ ನೋಡಿ. ಬಟ್ ನೀಡಲ್ನ ಯಾವುದೇ ರೀತಿ ಅದು ರೊಟೇಟ್ ಮಾಡೋ ಒಂದು ಇದಿರಬೇಕು, ಗ್ರಿಪ್ ಇರ್ಬೇಕು ನೋಡಿ. ಈ ಥರ ಈಸಿಯಾಗಿ ಹಾಕ್ಬೋದು ನೋಡಿ. ಈಗ ಇದನ್ನು ಯಾವ ಥರ ಲಾಕ್ ಮಾಡೋದಂತ ತೋರಿಸ್ತೀನಿ ನೋಡಿ. ಇದಂತೂ ತುಂಬ ಈಸಿ ಲಾಕ್ ಮಾಡೋದು. ಇನ್ನು ಜರಿ ಥ್ರೆಡ್ ಆಗಿರ್ಬೋದು, ಸಿಲ್ಕ್ ಥ್ರೆಡ್ ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಇದು ಮಾತ್ರ ತುಂಬ ಈಸಿ ಆಗಿಬಿಡುತ್ತೆ. ಹಿಂಗೆ ಮೇಲೆ ಕೇಳ್ಕೊಂಡು ಸ್ವಲ್ಪ ಕೆಳಗಡೆ, ಇದು ಚಿಕ್ಕದಾದರೆ ಏನಾಗುತ್ತೆ, ಮೇಲ್ಗಡೆ ಕಾಣೋ ದಾರ ಚಿಕ್ಕದಾಗುತ್ತೆ. ಅದಕ್ಕೋಸ್ಕರ ನಾವು ಇದು ಸೆಕೆಂಡ್ ತೊಗೊಂಡಿರ್ತೀವಲ್ಲ ಥ್ರೆಡ್ಡು, ಅದನ್ನು ಸ್ವಲ್ಪ ಎಳಿತಾ ಹೋದರೆ ಏನಾಗುತ್ತೆ, ಇದು ಚಿಕ್ಕದಾಗುತ್ತೆ. ಇದು ಚಿಕ್ಕದಾದ್ಮೇಲೆ ಏನಾಗುತ್ತೆ, ನಾವು ಇದ್ರೊಳಗಡೆಯಿಂದ ಇದನ್ನು ತಗೊಂಡಾಗ ಈಗ ಲಾಕ್ ಮಾಡೋದು ಯಾವ ಥರ ಅಂತ ತೋರಿಸ್ತೀನಿ ನೋಡಿ. ಇದು ಇದೆಯಲ್ವ, ಇದ್ರೊಳಗಡೆಯಿಂದ ಮತ್ತೆ ನೀಡಲ್ನ ಒಳಗಡೆ ಪುಷ್ ಮಾಡಿ ಒಂದು ಎಳೆನ ಮೇಲಕ್ಕೆ ಕೆಳ್ಕೊಂಡು ಇದನ್ನ ಟೈಟಾಗಿ ಇಟ್ಕೋಬೇಕು. ಇದನ್ನ ಟೈಟಾಗಿ ಇಟ್ಕೊಂಡ್ರೆ ಈ ಫಸ್ಟು ಲೂಪ್ ಇರುತ್ತಲ್ವ, ಅದೇನಾಗುತ್ತೆ, ಚಿಕ್ಕದಾಗುತ್ತೆ. ಅದೆಷ್ಟು ಚಿಕ್ಕದಿದ್ದರೆ ಇಲ್ಲಿ ಕಾಣೋ ಥ್ರೆಡ್ಡು ಅಷ್ಟು ಚಿಕ್ಕದಾಗಿರುತ್ತೆ. ಇಷ್ಟುದ್ದ ಎಳ್ಕೊಂಡ್ವಿ ಏನಾಗುತ್ತೆ, ಈ ಥ್ರೆಡ್ ಇಷ್ಟುದ್ದನೇ ಎಕ್ಸ್ಟ್ರಾ ಕಾಣಿಸಿರುತ್ತೆ, ನೀಟಾಗಿ ಕಾಣಲ್ಲ. ಫಿನಿಶಿಂಗ್ ನೀಟಾಗಿ ಇರ್ಬೇಕಂದ್ರೆ ಥ್ರೆಡ್ ಕಾಣದೇ ಇರೋ ಥರ ಲಾಕ್ ಮಾಡೋದು ಕಲಿಬೇಕು.
ಅದರೊಳಗಡೆಯಿಂದ ಈ ಥ್ರೆಡ್ನ ಈ ಥರ ಎಳ್ಕೊತಿದ್ದೀನಿ ನೋಡಿ. ಎಷ್ಟು ಚಿಕ್ಕದಂದರೆ ಇಲ್ಲಿ ನಾನೊಂದು ಥ್ರೆಡ್ಡ ಲಾಕ್ ಮಾಡಿದ್ದೀನಿ, ಎಂಡ್ not ಹಾಕಿದ್ದೀನಿ ಅನ್ನೋದೇ ಗೊತ್ತಾಗ್ತಿಲ್ಲ ನೋಡಿ. ಈಸಿಯಾಗಿ, ತುಂಬ ಈಸಿಯಾಗಿ ಕಲಿಬೋದು, ತುಂಬ ಈಸಿಯಾಗಿ ಹಾಕ್ಬೋದು ನೋಡಿ ಬೀಡ್ಸ್ನ. ಈಗ ನೆಕ್ಸ್ಟು 2 mm ಬೀಡ್ಸ್ ಯಾವ ಥರ ಹಾಕೋದಂತ ನಾನು ತೋರಿಸ್ತೀನಿ.
2 mm, 3 mm, 4 mm rice ಬೀಡನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ, ಯಾಕಂದರೆ ವೀಡಿಯೋ ಲೆಂತ್ ಆಗುತ್ತೆ, ಅದಕ್ಕೋಸ್ಕರ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.